Tiptur Kalpataru ವಿದ್ಯಾಸಂಸ್ಥೆ ವತಿಯಿಂದ ಜನವರಿ ಒಂಬತ್ತರಂದು ಗುರುವಾರ ಕಲ್ಪತರು ಕಾಲೇಜು ಕ್ರೀಡಾಂಗಣದಲ್ಲಿ ಕಲ್ಪತರು ತಾಂತ್ರಿಕ ಕಾಲೇಜು ಮತ್ತು ಕಲ್ಪತರು ಪಿಯು ಕಾಲೇಜು ವತಿಯಿಂದ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲಾಗಿದ್ದು, ಇನ್ನು ಉದ್ಯೋಗ ಮೇಳದಲ್ಲಿ ಸುಮಾರು ಹೆಸರಾಂತ ಎಪ್ಪತ್ತೈದು ಕಂಪನಿಗಳು ಭಾಗವಹಿಸಲಿದ್ದು, ತಿಪಟೂರು, ಹುಳಿಯಾರು, ಅರಸೀಕೆರೆ, ತುರುವೇಕೆರೆ ತಾಲೂಕಿಗೆ ಸೇರಿದ ನಿರುದ್ಯೋಗಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಸಂಸ್ಥೆಯ ಕಾರ್ಯದರ್ಶಿ ಎಚ್ ಜಿ ಸುಧಾಕರ್ ತಿಳಿಸಿದರು.
ಎಪ್ಪತ್ತೆಂಬತ್ತು ಕಂಪ್ನಿಗಳು ಒಂಬತ್ತನೇ ತಾರೀಕು ಬರ್ತಾ ಇದ್ದಾರೆ, ರಿಜಿಸ್ಟ್ರೇಷನ್ ಆಗಿದೆ. ಸಾವಿರಾರು ವಿದ್ಯಾ ವಿದ್ಯಾರ್ಥಿಗಳು ಬರ್ತಾರೆ. ಹಾಗಾಗಿ ಒಂದು ಇದಕ್ಕೋಸ್ಕರ ನಿಮ್ಮನ್ನೆಲ್ಲ ಕರೆದಿದ್ದೀವಿ. ಹಾಗಾಗಿ ನಮ್ಮ ಅಧ್ಯಕ್ಷರು ಮತ್ತೆ ಮಾತಾಡ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ವಂದಿಸಿ ಇವತ್ತಿನ ಬೃಹತ್ ಕಾರ್ಯಕ್ರಮಕ್ಕೆ ತಮ್ಮ ಪ್ರೆಸ್ ಮೀಡಿಯಾದಿಂದ ಎಲ್ಲ.
ವತಿಯಿಂದ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಬೃಹತ್ ಉದ್ಯೋಗ ಮೇಳ in association with Magic Bus India Foundation ಅವರ ಸಹಯೋಗದೊಂದಿಗೆ ಒಂಬತ್ತನೇ ತಾರೀಕೊಂದು ಬೃಹತ್ ಉದ್ಯೋಗ ಮೇಳನ ಕಲ್ಪತರು ವಿದ್ಯಾಸಂಸ್ಥೆ ವತಿಯಿಂದ ಮೊದಲನೇ ಬಾರಿಗೆ ಆಯೋಜನೆ ಮಾಡಿದ್ದೀವಿ. ಇದ್ರ ಉದ್ದೇಶ ತಮಗೆಲ್ಲರಿಗೂ ತಿಳಿದಿದೆ ಈಗಾಗಲೇ. ಇಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸನ ಕಂಪ್ಲೀಟ್ ಮಾಡಿದ ಮೇಲೂ ಸಹ ಅವ್ರಿಗೆ ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಿಲ್ಲ. ಆ ಒಂದು ದಿಶೆಯಲ್ಲಿ ನಮ್ಮ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳು ಸೇರಿಸಿ ಇದಕ್ಕೆ ಒಂದು ಉದ್ಯೋಗ ಮೇಳನ ಮಾಡಬೇಕು. ನಮ್ಮ ಕಾಲೇಜ್ ಇರ್ಬೋದು ಅಥವಾ ಬೇರೆ ಡಿಗ್ರಿ ಕಾಲೇಜಸ್ ಇರ್ಬೋದು, ಎಲ್ಲ ಸುತ್ತಮುತ್ತ ಅಂದರೆ ತಿಪಟೂರು, ಅರಸೀಕೆರೆ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಮತ್ತು ಹುಳಿಯಾರು ಮತ್ತು ಈ ಕಡೆ ಗಣಸಿ ಭಾಗದಲ್ಲೂ ಕೂಡ ಇದಕ್ಕಾಗಲೇ ಪ್ರಚಾರ ಕೊಟ್ಟಿದ್ದೇವೆ. ಮತ್ತು ಇದೊಂದು ಕ್ಯೂ ಆರ್ ಕೋಡನ್ನು ಕೂಡ ವಿದ್ಯಾರ್ಥಿಗಳು ಅದರಲ್ಲಿ ರಿಜಿಸ್ಟ್ರೇಷನ್ ಆಗೋದಕ್ಕೆ ಕೂಡ ಇವತ್ತು ನಾವು ನಮ್ಮ ಸಂಸ್ಥೆ ಎಲ್ಲ ಪ್ರಿನ್ಸಿಪಲ್ಸುಗಳು ಕೂಡ ಅದಕ್ಕೆ ಎಲ್ಲರೂ ಇದನ್ನು ಕ್ಯೂ ಆರ್ ಕೋಡನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದರ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಆ ಕ್ಯೂ ಆರ್ ಕೋಡನ್ನು ಉಪಯೋಗಿಸಿ ಇವತ್ತಾಗಲೇ ರಿಜಿಸ್ಟ್ರೇಷನ್ಸ್ ಪ್ರಾರಂಭ ಆಗಿದೆ. ಮತ್ತು ಇದಕ್ಕೆ ಬೆಂಗಳೂರಿನಿಂದ ಮತ್ತು ತುಮಕೂರು ಭಾಳಷ್ಟು ಭಾಗದಿಂದ ಈಗಾಗಲೇ ಐ ಅರವತ್ತು ಕಂಪ್ನೀಸ್ ಈಗಾಗಲೇ ರಿಜಿಸ್ಟ್ರೇಷನ್ಸ್ ಆಗಿದೆ ಈಗಾಗಲೇ. ಸೊ ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭ ಆಗಿ ಸಂಜೆವರೆಗೂ ಈ ಉದ್ಯೋಗ ಮೇಳದ ಒಂದು ಇದು ನಡೀತದೆ, ಇಂಟರ್ವ್ಯೂ ನಡೀತಾ ಇರ್ತದೆ. ಸೊ ಎಲ್ಲ ತಮಗೆಲ್ಲ ತಿಳಿದಿರಂಗೆ ನಮ್ಮ ತಾಲೂಕಿನ ನೆಚ್ಚಿನ ಶಾಸಕರಾದಂಥ ಕೆ ಎಸ್ ಷಡಕ್ಷರಿ ಸಾಹೇಬರು, ಅದ್ರ ಜೊತೆಗೆ ನಮ್ಮ ಜಂಟಿ ನಿರ್ದೇಶಕರಾದಂಥ ರಾಮಕೃಷ್ಣ ರೆಡ್ಡಿಯವರು ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಬೆಂಗಳೂರಿಂದ ಅವರು ಕೂಡ ಬರ್ತಾರೆ. ಮ್ಯಾಜಿಕ್ ಬಸ್ ಫೌಂಡೇಶನಿಂದ ಇಬ್ಬರು ಬರ್ತಾರೆ. ಇಲ್ಲಿನ ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರರು, ಡಿ ಎಸ್ ಪಿ ಅವರು ಮತ್ತು ನಗರಸಭೆ ಕಮಿಷನರ್ ಕೂಡ ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಎಲ್ಲ ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿಯವರುಗಳ ಸಹಕಾರ ಮತ್ತು ನಮ್ಮ ವಿದ್ಯಾರ್ಥಿಗಳು, ನಮ್ಮ ತಾಲೂಕಿನಿಂದ ಮತ್ತು ಆಜುಬಾಜು ತಾಲೂಕಿನಿಂದ ಬರ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು, ಇದನ್ನು ಯಶಸ್ವಿಗೊಳಿಸ್ಬೇಕು. ಹಾಗಾಗಿ ಮಾಧ್ಯಮದವ್ರಲ್ಲೂ ನಾನು ವಿನಂತಿ ಮಾಡ್ಕೊಳ್ತೀನಿ, ಕಲ್ಪತರು ವಿದ್ಯಾಸಂಸ್ಥೆ ಪರವಾಗಿ ತಾವೆಲ್ಲರ ಸಹಕಾರ ಬೇಕು. ತಾವು ಹೆಚ್ಚು ಹೆಚ್ಚು ಪ್ರಚಾರವನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಡಿಗ್ರಿ ಮುಗಿಸಿದ್ರು ಇವತ್ತು ಅವ್ರಿಗೆ ಉದ್ಯೋಗ ಸಿಗ್ತಿಲ್ಲ. ಇಂಥ ಒಂದು ಕಾಲಘಟ್ಟದಲ್ಲಿ ಇದೊಂದು ಒಳ್ಳೆ ಯಶಸ್ವಿಯಾಗಿ ಆಗ್ತದೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ತಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳ್ತಾ ಹೆಚ್ಚು.